ಸರ್ ನಮಸ್ತೆ. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ 2 ಎಕರೆ 16 ಕುಂಟೆ, 30 ಕುಂಟೆ ರೇಷ್ಮೆ ಇದೆ. 1 ಎಕರೆ 26 ಕುಂಟೆಯಲ್ಲಿ ಉಳ್ಳಿ ಚೆಲ್ಲಿದ್ದಾರೆ. ಒಂದೇ ಪ್ಲಾಟ್ ಆಗೈತೆ ನೋಡಿ. ಇದು ರೇಷ್ಮೆ ಇರೋದು 30 ಕುಂಟೆ, ರೇಷ್ಮೆ ಇರೋದು 30 ಕುಂಟೆ. ಲದ್ ಬಸ್ತೆಲ್ಲ ಆಗೈತೆ, ಕಲ್ಲಿಟ್ಟಿದ್ದಾರೆ ನೋಡಿ, ಲದ್ ಬಸ್ತ್ ಆಗೈತೆ. ಇದು 1 ಎಕರೆ 26 ಕುಂಟೆ, ಟೋಟಲು 2 ಎಕರೆ 16 ಕುಂಟೆ ಜಾಗ ನೋಡಿ. ಬೆಂಗಳೂರವರು ತಗೊಂಡು ಎಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ ಜಾಗನ. ಮನೆ ಮಾಡಿದ್ದಾರೆ, ಅಲ್ಲೂ ಮನೆ ಮಾಡಿದ್ದಾರೆ, ಇಲ್ಲೂ ಮನೆ ಮಾಡಿದ್ದಾರೆ. ಎಲ್ಲ ಫುಲ್ ಬೆಂಗಳೂರವ್ರು ತಗೊಂಡು ಇಲ್ಲಿ ಸುತ್ತ ಡೆವಲಪ್ಮೆಂಟ್ ಮಾಡ್ತಾಯಿದ್ದಾರೆ ಜಾಗನ. ಆ ಥರ ಪಕ್ಕದ ಜಾಗ ಇದು. 2 ಎಕರೆ 16 ಕುಂಟೆ, ಒಂದು 30 ಕುಂಟೆ ರೇಷ್ಮೆ ಇದೆ, 1 ಎಕರೆ 26 ಕುಂಟೆಯಲ್ಲಿ ಹುರುಳಿ ಹಾಕಿದ್ದಾರೆ. ಹಿಂದೆ ಸಿಂಸ ರಿವರ್, ಇದರಿಂದ 100 ಮೀಟ್ರ್ ಹಿಂದಕ್ಕೆ ಸಿಂಸ ರಿವರ್ ಇದೆ. ಜಾಗ ತುಂಬ ಚೆನ್ನಾಗಿದೆ, ಜಾಗ ತುಂಬ ಚೆನ್ನಾಗಿದೆ. ಮೇನ್ ರೋಡಿಂದ ಇಲ್ಲಿಗೆ ಅರ್ಧ ಕಿಲೋಮೀಟ್ರು, ಬೆಂಗಳೂರಿಂದ 90 ಕಿಲೋಮೀಟ್ರ್ ಆಗುತ್ತೆ, ಕನಕಪುರದಿಂದ 35 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಫುಲ್ ಡೆವಲಪ್ಮೆಂಟ್ ಆಗಿದೆ ನೋಡಿ ಜಾಗ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.